ತುಂಬ ಸಂತೋಷ ಆಯಿತು ನಮಗೆ. ಸಾಹಸಸಿಂಹ ವಿಷ್ಣುವರ್ಧನ್ ಮೇಲೆ ತುಂಬ ಗೌರವ ಇದೆ. ಹಾಗಾಗಿ ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯಗಳು ತೋರಿಸ್ತೀವಿ. ಹಾಗೆ ನಮಗೆ ದುಃಖನೂ ಆಗುತ್ತೆ. ಯಾಕೆ ಅಂತಂದರೆ, ಸೊ ಅವ್ರಿಗಾಗಿರೋ ಅನ್ಯಾಯ, ಅವ್ರಿಗಾಗಿದ್ದ ನೋವು, ಅವ್ರ ಕುಟುಂಬ ಇಲ್ಲಿವರೆಗೂ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ಇತ್ತಲ್ಲ, ಕಿತ್ತೋದು ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ಏನು ಮಾಡಿದ್ರು? ಇಷ್ಟು ವರ್ಷ ಏನು ಮಾಡಿದ್ರು? ಅವ್ರಿಗೊಂದು ನೆಲೆ ಕೊಡೋಕ್ಕಾಗಲಿಲ್ಲ, ಸತ್ತವ್ರಿಗೊಂದು ನೆಲೆ ಕೊಡೋಕ್ಕಾಗಲಿಲ್ಲ. ಯಾಕೆಂದರೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋದಕ್ಕೆ ಇವತ್ತೇನು ಕಾರಣ? ನಮ್ಮ ಉಮಾಶ್ರೀ ಅವರು, ಜಯಮಾಲ ಅವರು, ಹಾಗೆ ಇನ್ನುಳಿದ ಇನ್ನೂ ಹೆಣ್ಮಕ್ಳುಗಳು, ಕಾರ್ಯಕರ್ತರುಗಳು ಎಲ್ಲ ಇದ್ದಾರೆ. ಬಿ ಜೆ ಪಿಲೂ ಅವರು ಸೇರ್ಕೊಂಡಿದ್ದಾರೆ ಪಾಪ. ಇದರಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಗೌರವ ತೋರಿಸ್ಬೇಕು ಅಂತಂದರೆ ಬರೀ ಕರ್ನಾಟಕದಲ್ಲಿ ಹುಟ್ಟಿದ ಮಾತ್ರಕ್ಕೆ ನೀವೆಲ್ಲರನ್ನೂ ಏನೂ ಮಾಡೋಕ್ಕಾಗಲ್ಲ. ನಾನು ಸಿನಿಮಾ ರಂಗಕ್ಕೂ ಹೇಳ್ತೀನಿ, ಅವ್ರು ನಾಲ್ಕೈದು ಜನ ಹೊರತುಪಡಿಸಿ ಇನ್ನು ಯಾರು ಏನು ಮಾಡಿದ್ರಿ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಆ ನಾಲ್ಕೈದು ಜನ ಹೆಣ್ಮಕ್ಳು ಮಾತ್ರ ಬೇಕಿತ್ತಾ? ಅಲ್ಲ ರೀ, ನೀವೆಲ್ಲ ಹೊಟ್ಟೆಗೆ ಅನ್ನ ತಿನ್ನಲ್ವಾ? ನಾನು ನಿಮಗೆ ಕೇಳೋದು, ನಾನೇನು ಕಾಂಟ್ರವರ್ಸಿ ಮಾಡಬೇಕು ಅಂತ ಮಾತಾಡ್ತಿಲ್ಲ. ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರು ಕೆಲಸ ಮಾಡಿಲ್ವಾ? ಅಥವಾ ಗೌರವದಿಂದ ನಡೆದಿಲ್ವಾ? ಅಥವಾ ಸಿನಿಮಾ ರಂಗದಲ್ಲಿ ಅವರು ಹಿರಿಯ ವ್ಯಕ್ತಿ ತಾನೆ, ಅವ್ರಿಗೊಂದು ಗೌರವ ಸಲ್ಲಿಸಲೇಬೇಕು ತಾನೆ. ಅದಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿ ಇವತ್ತು ಮರಣೋತ್ತರ ಕರ್ನಾಟಕ ಪ್ರಶಸ್ತಿ ಇವತ್ತು ಕೊಟ್ಟಿರೋ ಉದ್ದೇಶ ಏನು ಗೊತ್ತಾ? ಅವ್ರ ಮೇಲೆ ತುಂಬ ಅಭಿಪ್ರಾಯ, ಒಂದು ಒಳ್ಳೆ ಗೌರವ ಇತ್ತು ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅವ್ರ ಕುಟುಂಬನೂ ತುಂಬ ಹೊಡೆದಾಡ್ತು, ಆ ಬಿ ಜೆ ಪಿ ಹತ್ರನೂ ಹೊಡೆದಾಡ್ತು. ಏನು ಮಾಡಿಬಿಟ್ರು? ಏನೂ ಮಾಡಲಿಲ್ಲ. ಇವತ್ತು ನೋಡ್ರಿ, ನಮ್ಮ ಸರ್ಕಾರ ಸುಮ್ಮನೆ ಏನೇನೋ ಹೇಳ್ತಾರೆ, ಮುಸ್ಲಿಮ್ಸನ್ನ ಫೇವರ್ ಮಾಡ್ತಾರೆ, ಫೇವರ್ ಮಾಡ್ತಾರೆ, ಫೇವರ್ ಮಾಡ್ತಾರೆ ಅಂತ. ಅಲ್ಲ ಸ್ವಾಮಿ, ನಮ್ಮ ರಾಜ್ಯ ಜಾತ್ಯತೀತ. ಹಾಗಾಗಿ ನಾವು ಫೇವರಿಸಮ್ಮು ಎಲ್ಲರನ್ನೂ, ಹಿಂದೂನೂ ಮಾಡಬೇಕು, ಮುಸ್ಲಿಮು ಮಾಡಬೇಕು, ಕ್ರಿಶ್ಚಿಯನ್ನು ಮಾಡಬೇಕು, ಮತ್ತೊಬ್ಬರನ್ನೂ ಮಾಡಬೇಕು. ಎಲ್ಲರ ಆಶೀರ್ವಾದ ಇದ್ದರೆ ಮುಂದಿನ ಸರ್ಕಾರ ನಮ್ಮದು ರಚನೆ ಆಗೇ ಆಗುತ್ತೆ. ಹಾಗಾಗಿ ನಮ್ಮ ಕರ್ತವ್ಯ ಏನಿಷ್ಟೇ ನಾವು ತೋರಿಸ್ತಾ ಇದ್ದೀವಿ. ನಮ್ಮ ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಇಷ್ಟೆಲ್ಲ ನಡೆಸ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಇದೆ, ಎಲ್ಲ ಥರದಲ್ಲೂ ಚೆನ್ನಾಗಿ ನಡೆಸ್ತೀವಿ ಸರ್.